ಮನಸ್ಸು ಬಹಳ ಚೆನ್ನಾಗಿದ್ದರೆ ಹೃದಯ ಬಹಳ ಚೆನ್ನಾಗಿರ್ತದೆ. ನಾನು ಬಹಳ ವರ್ಷದ ಹಿಂದೆ ಒಂದು ಸ್ಟಡಿ ಮಾಡಿದ್ದೆ. ಈ ಜನರು ಕೋಪ ಗರ್ವ ಎಲ್ಲ ಆಗಿ ಹಾರ್ಟ್ ಕಾಯಿಲೆ ಬಂದವರಿಗೆ ನಾವು ಅವರಿಗೆ ಈ ಯೋಗ ಇದನ್ನೆಲ್ಲ ಕಲಿಸಿ ಅವರನ್ನು ಆದಷ್ಟು ಪುನಃ ಹಿಂದೆ ತಂದು ಮಗುವಿನ ಸ್ಥಿತಿಗೆ ತಂದರೆ ಅವರ ಹಾರ್ಟ್ ಎಷ್ಟು ಇಂಪ್ರೂವ್ ಆಗ್ತದೆ ಅಂತ ನಾವು ತೋರಿಸಿದ್ದೇವೆ.
ಹ್ಮ್.
ಅದಕ್ಕೆ ಹೇಳೋದು ಹಾರ್ಟ್ ರೇಟ್ ವೇರಿಯಬಿಲಿಟಿ ಅಂತ.
ಹ್ಮ್.
ಈ ಹಾರ್ಟ್ ಒಂದು ಮಗುವಿನ ಹಾರ್ಟ್, ಮಗು ಚಂದ ಸಂತೋಷದಲ್ಲಿರುವ ಮಗುವಿನ ಹಾರ್ಟು, ಮಗು ಶ್ವಾಸ ತೆಗೆದ್ರೆ ಹೆಚ್ಚು ಓಡ್ತದೆ, ಶ್ವಾಸ ಬಿಟ್ಟರೆ ಅದು ಕೆಳಗೆ ಬರ್ತದೆ. ಇದಕ್ಕೆ ಹೇಳೋದು ಹಾರ್ಟ್ ರೇಟ್ ವೇರಿಯಬಿಲಿಟಿ ಅಂತ. ಒಂದೇ ರೀತಿಯಲ್ಲಿ ಇರುವುದರ ಹಾರ್ಟ್ ಬೀಟ್. ನಾವೆಣಿಸೋದು ರೆಗ್ಯುಲರ್ ಇರ್ತದೆ, ರೆಗ್ಯುಲರ್ ಇರ್ತದೆ ಸತ್ತೇ ಹೋಗ್ತೀನಿ. ಆದರೆ ಆ ಇರೆಗ್ಯುಲಾರಿಟಿ ಉಂಟಲ್ಲ, ಅದಕ್ಕೆ ಏನು ಹೇಳೋದು ಏರಿದ್ಮಿಯಾ ಅಂತ, ಸೈನಸ್ ಏರಿದ್ಮಿಯಾ ಅಂತ ಹೇಳ್ತೇವೆ ನಾವು ನಮ್ಮ ಇಂಗ್ಲೀಷ್ ನಮ್ಮ ಭಾಷೆಯಲ್ಲಿ.
ಹ್ಮ್.
ಅದು ಇಂಗ್ಲೀಷ್ ಅಲ್ಲ, ಲ್ಯಾಟಿನಲ್ಲಿ. ಆದರೆ ಅದು ನಿಜವಾಗಿ ಏರಿದ್ಮಿಯಾ ಅಲ್ಲ, ಅದು ರಿದ್ಮಿಯಾ, ಅದು ಹೆಲ್ತ್. ಆದರೆ ನಾವು ದೊಡ್ಡದಾಗಿ ಶಾಲೆಗೆ ಹೋಗಿ ವಿಷಯ ತಿಳ್ಕೊಂಡು ಮತ್ತೆ ಅಹಂಕಾರ ಬಂದು ಹಣ ಮಾಡಿ ದರ್ಪ ಬಂದು ನಾನು ಮೇಲೆ ನಾನು ಮೇಲೆ ನಾನು ಮೇಲೆ ಅವನು ಕೆಳಗೆ ಆಗಬೇಕು ಅಂತ ನೋಡಿದವಾಗ ಆ ಹೃದಯದ ವೇರಿಯಬಿಲಿಟಿ ಹೋಗ್ತದೆ. ಅದು ಕಂಪ್ಲೀಟ್ ಹೋದ ದಿವಸ ಆ ಹೃದಯ ನಿಲ್ತದೆ.
ಹ್ಮ್.
ಇದರ ಅರ್ಥ ಏನು ಅಂದರೆ, ಆ ಸೀಮಾನೆ ಜನರು ಕೂಡ ಅವರಿಗೆ ಈ ಮಗುವಿನ ಹಾಗೆ, ನಾನಿವತ್ತು ಪ್ಲೇನ್ನಲ್ಲಿ ನೋಡಿದ ಮಗುವಿನ ಹಾಗೆ ಆ ಸೀಮಾನೆ ಜನ, ಅವರಿಗೆ ಐವತ್ತು ವರ್ಷ ಆಗಲಿ, ಎಂಬತ್ತು ವರ್ಷ ಆಗಲಿ, ತೊಂಬತ್ತು ವರ್ಷ ಆಗಲಿ, ಅವರಿಗೆ ಒಂದು ದುಃಖ ಅಂತ ಗೊತ್ತೇ ಇಲ್ಲ, ಸಂತೋಷನೇ, ಏನು ದುಃಖ ಇಲ್ಲ ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಎಲ್ಲದರಲ್ಲೂ ಅವರು ಅದು ಒಟ್ಟಿಗಿರ್ತಾರೆ, ಒಂದೇ ಕುಟುಂಬದಾಗಿರ್ತಾರೆ. ನಂದು ನಿಂದು ಅಂತಿಲ್ಲ, ನಮ್ದು. ಹಾಗೆಯೇ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಇನ್ನೊಂದು ಬುಡಕಟ್ಟು ಜನಾಂಗದವರು, ಅವರಿಗೆ ಇನ್ನೂಸ್ ಅಂತ ಹೇಳುದು, ಅವರು ಸಸ್ಕಚುವನ್ನಲ್ಲಿ ಕ್ಯಾನಡಾದಲ್ಲಿ, ಅವರು ಕೂಡ ಅವರನ್ನು ಸ್ಟಡಿ ಮಾಡಿದವಾಗಲೂ ಅವ್ರಿಗೆ ಏನು ಕಾಯಿಲೆ ಇಲ್ಲ.
ಹ್ಮ್.
ಕಾಯಿಲೆ ಇಲ್ಲದವಾಗ ಅವರ ಹತ್ರ ಹಣ ಇರಲಿಲ್ಲ, ಅವರಿಗೆ ಈ ಮಾನಿಟರಿ ಇಕಾನಮಿ ಗೊತ್ತಿರಲಿಲ್ಲ, ಹೇಟ್ರೆಡ್ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ಎಲ್ಲ ಬಂದಿದೆ, ನಮಗಿರುವುದೆಲ್ಲ ಅವರಿಗುಂಟು.
ಹ್ಮ್. ಹ್ಮ್.
ಹಾಗಾಗಿ ಹೃದಯದ ಆರೋಗ್ಯ ನಿಮಗೆ ಒಳ್ಳೆದಿರಬೇಕಾದ್ರೆ ಮುಖ್ಯವಾಗಿ ಮನಸ್ಸಿನ ಆರೋಗ್ಯವನ್ನು ಒಳ್ಳೆಯದಾಗಿ ಇಟ್ಕೊಳ್ಳಿ, ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೊಳ್ಳಿ, ಮನಸ್ಸಿನಲ್ಲಿ ಪ್ರೀತಿ ತುಂಬಿಟ್ಕೊಳ್ಳಿ.
ಹ್ಮ್.
ಮನಸ್ಸಿನಲ್ಲಿ ಪ್ರೀತಿ ತುಂಬಿಸಿದ ಹಾಗೆ, ಮನಸ್ಸನ್ನು ಶುದ್ಧೀಕರಿಸಿದ ಹಾಗೆ ಅದಕ್ಕೆ ಸಾಬೂನಾಗಿ ತೊಳಿಲಿಕ್ಕಾಗುವುದಿಲ್ಲ. ಆ ಮನಸ್ಸು ಹೇಗೆ ಅಂದರೆ, ನಾ ಅದರಲ್ಲಿ ಒಂದು ವಿಚಾರ ಇದ್ದರೆ ಅದು ಹೊರಗೆ ಹೋದರೆ ಇನ್ನೊಂದು ವಿಚಾರ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಒಳ್ಳೆ ವಿಚಾರಗಳನ್ನೆಲ್ಲ ಒಳಗೆ ಹಾಕಿದರೆ ಕೆಟ್ಟ ವಿಚಾರಗಳು ಹೊರಗೆ ಬರ್ತವೆ, ಕೆಟ್ಟ ವಿಚಾರಗಳು ಒಳಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳುದು, ನೀವು ಬೆಳಿಗ್ಗೆ ಪ್ರಾಣಾಯಾಮ ಮಾಡುವಾಗಲ, ಮೆಡಿಟೇಷನ್ ಮಾಡುವಾಗಲ ಈ ಕೆಟ್ಟ ವಿಚಾರಗಳು ಏನಿದ್ರೆ ಇದನ್ನು ಹೊರಗೆ ಹಾಕಿ, ಒಳ್ಳೆ ವಿಚಾರಗಳನ್ನು ತಿಳಿ ತುಂಬಿಸಿಕೊಳ್ಳಿ. ಮತ್ತು ಎಲ್ಲರೂ ನನ್ನವರು ಅಂತ ತಿಳಿಸಿಕೊಳ್ಳಿ. ಆಪ್ತೋಪಸೇವಿ ಭವೇತ್ ಆರೋಗ್ಯ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗೆ ಎಲ್ಲರೂ ನನ್ನವರು, ನಾವೆಲ್ಲರೂ ಒಂದೇ ಅಂತ ಇಟ್ಸ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ತಿನ್ನುವುದು ಆಹಾರ ತುಂಬ ಗಲಾಟೆ ಮಾಡ್ತೇವೆ ನಾವು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಮೇಲೆ ಹೋಗ್ಬೇಕು, ಕೆಳಗೆ.
ಹ್ಮ್.
ನಾನು ನಿನ್ನೆ ನನ್ನ ಹೋಟೆಲ್ನಲ್ಲಿ ಅಲ್ಲಿಯ ಮ್ಯಾನೇಜರ್ ಬಂದು ನನ್ನ ಹತ್ರ ಕೇಳಿದೆ, sir I am very healthy, I am eating six eggs a day in morning for breakfast ಅಂತ. ನಾನು ಹೇಳಿದೆ, if you can manage six eggs is very good.
ಹ್ಮ್.
ಕಡೆ ಕೇಳಿದ್ರೆ ಎಂಥದ್ದು ಸಿಕ್ಸ್ ಎಗ್ಸ್ ಅಂದರೆ ಎಂಥದ್ದು, ಅದ್ರದ್ದು ಬಿಳಿ ಮಾತ್ರ. ನಿಜವಾದ ಮೊಟ್ಟೆಯನ್ನು ಬಿಸಾಡ್ತಾನೋ, ಆ ಮೊಟ್ಟೆ ಇರುವುದು ಹಳದಿಯಲ್ಲಿ, ಬಿಳಿಯಲ್ಲಿ ಎಂಥದಿಲ್ಲ, ಅದರಲ್ಲಿ ಪ್ರೋಟೀನ್ ಉಂಟು ಅಂತ ಯಾರು ಹೇಳಿದ್ದಾರೆ ಅವರಿಗೆ.
ಹ್ಮ್. ಹ್ಮ್.
ಸಿ, ಅಲ್ಲಿಯೂ ರಿಡಕ್ಷನ್ ಅಂತ. ಆ ತಿನ್ನುವ ಆಹಾರದಲ್ಲಿ ಒಬ್ಬ ಪ್ರೋಟೀನ್ ಅಂತೆ, ಒಬ್ಬ ಫ್ಯಾಟ್ ಅಂತೆ, ಮತ್ತೊಬ್ಬ ಕಾರ್ಬೋಹೈಡ್ರೇಟ್ ಅಂತೆ. ಯಾಕೆ ನಮ್ಗೆ ಯಾವುದು ತಿನ್ನಬೇಕು ಅಂತ ಆಸೆ ಉಂಟು?
ಹ್ಮ್.
ಈಗ ನನಗೆ ಮೊಟ್ಟೆ ತಿನ್ನಬೇಕು ಅಂತ ಆಸೆ ಉಂಟು, ನಾನು ವೆಜಿಟೇರಿಯನ್ ಅಂತ ಹೇಳಿದ್ ನಾನು. ಆ ಮೊಟ್ಟೆಯನ್ನು ಹಾಗೆ ತಿನ್ನಬೇಕು, ಸಿಹಿ ತಿನ್ನಬೇಕು, ಬೆಲ್ಲ ತಿನ್ಬೋದು. ಅದನ್ನೇ ಎಲ್ಲ ಆ್ಯಸಿಡ್ ಹಾಕಿ ಸಕ್ಕರೆ ಮಾಡಿ ಬಿಳಿ ಮಾಡಿ ಯಾಕೆ ತಿನ್ನೋದು?
ಇದು ನಾನು ಏನು ಹೇಳ್ತೇನೆ ಅಂದರೆ, ಆಹಾರ ಹೇಗೆ ನಿಸರ್ಗದಲ್ಲಿ ಸಿಗ್ತದೆ ಹಾಗೆ ತಿನ್ಬೇಕು.
ಹ್ಮ್.
ಆದರೆ ಮುಖ್ಯ ಏನು, ತಿನ್ನುವುದು ಎಷ್ಟು, ತಿನ್ನುವುದು ಯಾವಾಗ ಅಂತ ಪ್ರಶ್ನೆ. ಇದು ಮುಖ್ಯ ಪ್ರಶ್ನೆ.
ಹ್ಮ್ ಹ್ಮ್
ಏನು ತಿಂತಿ ಅಂತ ಮುಖ್ಯ ಪ್ರಶ್ನೆ ಅಲ್ಲ, ಎಷ್ಟು ತಿಂತೀವಿ, ಯಾಕೆ ತಿಂತೀವಿ, ಹೇಗೆ ತಿಂತೀವಿ ಅಂತ.
ಎಷ್ಟು ತಿಂತೀವಿ,
ಇದರಲ್ಲಿ ಮೂರು ವಿಚಾರ ಉಂಟು.
ಹ್ಮ್
ಒಂದು, ಆ ಈಗ ನನಗೆ ನಾಲ್ಕು ಇಡ್ಲಿ ತಿನ್ಲಿಕ್ಕೆ ಆಸೆ ಉಂಟು, ಆದರೆ ನಾನು ಎರಡು ಇಡ್ಲಿಯಲ್ಲಿ ನಿಲ್ಲಿಸಿದರೆ ನನ್ನ ಹೃದಯಕ್ಕೆ ಬಹಳ ಒಳ್ಳೆಯದು, ನನ್ನ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಓಕೆ ಹ್ಮ್
ನಾಲ್ಕು ಇಡ್ಲಿ ಆಸೆ ಇದ್ದು ಐದು ಇಡ್ಲಿ ತಿಂದರೆ ಅದು ತುಂಬ ಹಾಳು. ಅದಕ್ಕೆ ಹೇಳೋದು ಹಾರ್ಟಿ ಮೀಲ್ ಅಂತ. ಒಂದು ಹೊಟ್ಟೆ ತುಂಬ ಊಟ ಮಾಡಿದರೆ ಹಾರ್ಟಿಗೆ ಸಾಧಾರಣ ಒಂದು ಮೈಲ್ ಓಡಿದಷ್ಟು ಕಷ್ಟ ಆಗ್ತದೆ. ಅಷ್ಟು ಬ್ಲಡ್ ಸಪ್ಲೈ ಮಾಡಬೇಕು ಹಾರ್ಟಿಗೆ. ಆ ಬ್ಲಡ್ ಸಪ್ಲೈ ಎಲ್ಲಿಗೆ ಹೋಗಬೇಕು? ಗಟ್ಟಿಗೆ ಡೈಜೆಸ್ಟ್ ಮಾಡಲಿಕ್ಕೆ. ಇದಕ್ಕೆ ಎಷ್ಟು ಕೆಲಸ ಮಾಡಬೇಕು? ಒಂದು ಒಂದು ದೊಡ್ಡ ಊಟ ಮಾಡೋದು, ಈಗ ಒಂದು ಮದುವೆದು ಊಟ, ಆ ಮದುವೆದು ಊಟ ಮಾಡಿದವಾಗ ಹಾರ್ಟಿಗೆ ತುಂಬ ಕಷ್ಟ ಆಗ್ತದೆ. ಹೆಚ್ಚಿನವರು ಊಟ ಮಾಡಿದ ನಂತರ ನಡೀತಾರೆ, ಆವಾಗ ಎದೆಯಲ್ಲಿ ನೋವು ಬರುತ್ತೆ.
ಹ್ಮ್
ಯಾಕೆ? ಆ ಹಾರ್ಟ್ ಈಗಲೇ ಕಷ್ಟದಲ್ಲಿ ಉಂಟು ನೀವು ಊಟದಿಂದ, ಮತ್ತೆ ಅದನ್ನು ಮಾಡಬೇಕು. ಎರಡನೇದು, ಹಸಿವಾದವಾಗ ಊಟ ಮಾಡಬೇಕು, ಹಸಿವಾಗದವಾಗ ಊಟ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಹ್ಮ್ ಹ್ಮ್
ಮೂರನೇದು, ಏನು ಊಟ ಮಾಡ್ತೇನೆ ಅಂತ ಗಡಿಬಿಡಿ ಮಾಡಿಕೊಂಡು ಸ್ಟ್ರೆಸ್ ಮಾಡಿಕೊಂಡು ಅದರಲ್ಲಿ ಅದು ಉಂಟು ಇದುಂಟು ಕೊಲೆಸ್ಟ್ರಾಲ್ ಉಂಟು ಫ್ಯಾಟ್ ಉಂಟು ಅಂತ ಹೇಳಿ ಆ ಸ್ಟ್ರೆಸ್ಸಿನಿಂದ ಬರ್ತದೆ ಕಾಯಿಲೆ ವಿನಃ ತಿನ್ನುವುದರಿಂದಲ್ಲ.
ಹ್ಮ್
ಹಾಗಾಗಿ ನಾನು ಇಂಗ್ಲೀಷ್ನಲ್ಲಿ ಯಾವಾಗಲೂ ಜನರಿಗೆ ಹೇಳೋದು, it's not what you eat that kills you, but what eats you that kills you. ನಿಮ್ಮ ನೆಗೆಟಿವ್ ಥಾಟ್ಸ್, ನಿಮ್ಮ ಗರ್ವ, ಕೋಪ, ಅಹಂಕಾರ, ಅಸೂಯೆ, ಇನ್ನೊಬ್ರು ಹಾಳಾಗಬೇಕು ಅಂತ ಎಣಿಸೋದು, ಇದರಿಂದಾಗಿ ಆರೋಗ್ಯ ಹಾಳಾಗೋದು ವಿನಃ ತಿನ್ನೋದ್ರಿಂದ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಆಹಾರದ ವಿಚಾರ. ಇನ್ನು ಮುಖ್ಯ ಏನು, ಯಾವ ಕೆಲಸಕ್ಕೂ ದೇಹಕ್ಕೆ, ದೇಹವನ್ನು ಯಾಕೆ ಮಾಡಿದ್ದು? ಕೆಲಸ ಮಾಡಲಿಕ್ಕೆ. ಮನುಷ್ಯನನ್ನು ಮಾಡಿದ್ದು ಯಾಕೆ? ಕೆಲಸ ಮಾಡಲಿಕ್ಕೆ. ಆ ಕೆಲಸ ಮಾಡಬೇಕು. ಅದಕ್ಕೆ ಸಮೀಕ್ಷೆಕಾರಿ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ, ಒಳ್ಳೆ ಕೆಲಸ ಮಾಡುವಂತ. ಆ ಕೆಲಸ ಮಾಡಿದ್ರೆ ಮತ್ತೆ ಎಕ್ಸಸೈಸ್ ಬೇಡ. ನಮಗೆಲ್ಲ ಕೆಲಸ ಮಾಡದವರಿಗೆ ಎಕ್ಸಸೈಸ್ ಬೇಕು. ಈಗ ನಾವೆಲ್ಲ ವೈಟ್ ಕಾಲರ್ ಜಾಬ್ಸ್, ಪೇಟೆಯಲ್ಲಿರೋದು, ಕಾರ್ನಲ್ಲಿ ಹೋಗೋದು, ಕೂತ್ಕೊಳ್ಳೋದು ಅಥವಾ ನಿಲ್ಲೋದು ಅಥವಾ ಮಾತಾಡೋದು, ಬರೆಯೋದು, ಇಷ್ಟೇ ಕೆಲಸ ಮಾಡೋದು. ಮೂರನೇದು ನಿದ್ರೆ. ಮನುಷ್ಯನಿಗೆ ನಿದ್ರೆ ಮುಖ್ಯ. ಯಾಕಂದರೆ ಆ ನಿದ್ರೆಯ ಸಮಯದಲ್ಲಿ ನಮ್ಮ ಎಲ್ಲ ಕ್ರಿಯೆಗಳು ಹೊಸದಾಗಿ ಮರುದಿವಸಕ್ಕೆ ರೆಡಿ ಆಗುವಂಥ ಒಂದು ಪ್ರಕ್ರಿಯೆ.
ಹ್ಮ್
ಬೇಕಾದಷ್ಟು ನಿದ್ರೆ ಮಾಡೋದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ನಿದ್ರೆ ಎಷ್ಟು ಬೇಕು ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವರಿಗೆ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ನಮೂನೆ ಬೇಕು. ನನಗೆ ಈಗ ಆರು ಗಂಟೆ ಬೇಕಾದೀತು, ನಿನಗೆ ಈಗ ಏಳು ಗಂಟೆ ಬೇಕಾದೀತು, ಇನ್ನೊಬ್ಬರಿಗೆ ಎಂಟು ಗಂಟೆ ಬೇಕಾದೀತು, ಇನ್ನೊಬ್ಬರಿಗೆ ಮೂರು ಗಂಟೆ ಬೇಕು. ಅವರವರಿಗೆ ಗೊತ್ತಾಗ್ತದೆ ನನಗೆ ನಿದ್ರೆ ಬೇಕಾದಷ್ಟು ಇಲ್ಲದಿದ್ರೆ ಮರುದಿವಸ ಅದು ಆ ಸ್ಲೀಪ್ ಡೆಟ್ ಇರ್ತದೆ, ಸಾಲ ತಗೊಂಡ ಹಾಗೆ ಹಗಲಿಗೆ ನಿದ್ರೆ ಬರ್ತದೆ, ಮತ್ತೆ ಕೆಲಸ ಮಾಡ್ಲಿಕ್ಕೆ ಹುರುಪಿರೋದಿಲ್ಲ. ಅದರ ಅರ್ಥ ನಾನು ನಿದ್ರೆ ಮಾಡಲಿಲ್ಲ ಬೇಕಾದಷ್ಟು ಅಂತ. ಸೊ ನಿದ್ರೆ ಬೇಕು, ಕೆಲಸ ಬೇಕು, ಕೆಲಸ ಬೇಕು, ಮುಖ್ಯ ಕೆಲಸ.
ಹ್ಮ್
ಆ ಕೆಲಸದಲ್ಲಿ ಒಂದು ಎರಡು ವಿಚಾರ ಉಂಟು. ನಮಗೆ ಬೇಡ ಬೇಸರವಾದ ಕೆಲಸ ಮಾಡೋದು ಒಂದು, ನಮಗೆ ಸಂತೋಷವಾದ ಕೆಲಸ ಮಾಡೋದು ಇನ್ನೊಂದು. ನಮಗೆ ಮನಸ್ಸಿಗೆ ಸಂತೋಷ ಆದ ಕೆಲಸ ಮಾಡಿದರೆ ಎಷ್ಟೂ ಕೆಲಸ ಮಾಡ್ಬೋದು, ಅದಕ್ಕೆ ಟೈರ್ಡ್ನೆಸ್ಸೇ ಇಲ್ಲ.
ಹ್ಮ್
ನನಗೆ ಕೆಲಸ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಹಣಕ್ಕಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ, ಸಂಬಳಕ್ಕಾಗಿ ಕೆಲಸ ಮಾಡ್ತೇನೆ, ಆ ಕೆಲಸ ನನಗೆ ಮನಸ್ಸೇ ಇಲ್ಲ, ಆ ಕೆಲಸ ಕೊಲ್ತದೆ.
ಹ್ಮ್
ಹಾಗಾಗಿ ನಾವು ಯಾವುದು ಮಾಡೋದಿದ್ರು ಅದು ನಮ್ಮ ಮನಸ್ಸಿಗೆ ಸಮಾಧಾನ ಇರಬೇಕು, ನಮಗೆ ಸಂತೋಷ ಇರಬೇಕು.
ಹ್ಮ್
ಸೊ ಕೆಲಸ ಸಂತೋಷ ಇರಬೇಕು, ಮನಸ್ಸಿಗೆ ಸಮಾಧಾನ ಇರಬೇಕು, ಕೆಲಸ ಒಳ್ಳೆ ಮಾಡಬೇಕು. ಕೆಲಸ ಮಾಡುವಾಗ ಅದೊಂದು ನಿಷ್ಕಾಮ ಇದರಿಂದ ಅದು ನನಗೆ ಅದರಲ್ಲಿ ಒಂದು ಆಸೆ ಅಭಿಲಾಷೆ ಇಟ್ಕೊಂಡು ಕೆಲಸ ಮಾಡಬಾರ್ದು. ಕೆಲಸವನ್ನು ಕೆಲಸಕ್ಕಾಗಿ ಮಾಡಬೇಕು.
ಹ್ಮ್
ಹೀಗೆ ಮಾಡಿದರೆ ಹೃದಯಕ್ಕೆ ಯಾವಾಗಲೂ ಆರೋಗ್ಯ ಒಳ್ಳೆಯದಿರ್ತದೆ.
ಓಕೆ.
ಮತ್ತೆ ಇನ್ನು ಇನ್ನೀಗ ಕೇಳ್ಬೋದು, ಕೆಲವರು ಕೇಳ್ತಾರೆ, ಅದೇನು ಫ್ಯಾಟ್ ತಿಂದರೆ ಒಳ್ಳೇದಲ್ವಾ,
ಹೌದು, ಕೊಲೆಸ್ಟ್ರಾಲ್ ಜಾಸ್ತಿ ತಿನ್ನಬಾರ್ದು, ಹೃದಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ.
ಕೊಲೆಸ್ಟ್ರಾಲ್ ತಿಂದರೆ ಒಳ್ಳೇದಲ್ವಾ ಅಂತ.
ಹ್ಮ್
ಇದೆಲ್ಲ ವ್ಯಾಪಾರ. ಇದೇನಾಯಿತು, ಐವತ್ತರ ದಶಕದಲ್ಲಿ ಓ ಕೆಲವು ಸ್ಟಡೀಸಿಂದ ಏನು ಗೊತ್ತಾಯಿತು ಅಂದರೆ ಸಕ್ಕರೆ ತಿಂದರೆ ಹಾರ್ಟಿಗೆ ಒಳ್ಳೇದಲ್ಲ ಅಂತ.
ಹ್ಮ್
ಇದನ್ನು ಒಬ್ಬರು ದೊಡ್ಡ ಡಾಕ್ಟ್ರು, ಅವರು professor nutrition London University, John Yudkin ಅಂತ, ಅವರೊಂದು ಪುಸ್ತಕ ಬರೆದ್ರು, ಪ್ಯೂರ್ ವೈಟ್ ಆ್ಯಂಡ್ ಡೆಡ್ಲಿ. ಅಂದರೆ ಪ್ಯೂರ್ ವೈಟ್ ಆ್ಯಂಡ್ ಡೆಡ್ಲಿ, ಸಕ್ಕರೆ ವಿಚಾರ. ಇಡೀ ಪುಸ್ತಕ ಸಕ್ಕರೆ ವಿಚಾರ.
ಹ್ಮ್
ಅದರಲ್ಲಿ ಏನು ತೋರಿಸಿದ್ರು, ಸಕ್ಕರೆ ಭಾಳ ಹಾಳು ಆರೋಗ್ಯಕ್ಕೆ, ಅದು ಹಾರ್ಟಿನ ಆರೋಗ್ಯಕ್ಕೆ ಭಾಳ ಹಾಳು.
ಓಕೆ. ಹ್ಮ್
ಈಗ ಏನು ಮಾಡಿದ್ವಿ, ಸಕ್ಕರೆ ಲಾಬಿಯವರು ಇವರಿಗೆಲ್ಲ ತುಂಬ ಅಪ್ಸೆಟ್ ಆಯ್ತು, ನಮ್ಮ ವ್ಯಾಪಾರ ಏನು ಹಾಳಾಗ್ತದೆ. ಸಕ್ಕರೆ ಲಾಬಿಯವರು ಬಹಳ ಪವರ್ಫುಲ್ ಲಾಬಿಯವರು, ಇಲ್ಲಿ ಕೂಡ ಇಂಡಿಯಾದಲ್ಲಿ ಕೂಡ ಸಕ್ಕರೆ ಲಾಬಿಯವರು ದೊಡ್ಡ ಲಾಬಿಯವರು.
ಹ್ಮ್
ಇವರೆಲ್ಲ ಸೇರಿ ಒಂದು ಈ ಸೈಂಟಿಸ್ಟ್ ಅಂತ ಹೇಳ್ತಾರೆ, ಈಗ ಕ್ರಯ ಕೊಟ್ಟರೆ ಸೈಂಟಿಸ್ಟ್ ಸಿಗ್ತಾರೆ. ಆ ಮೂರು ಜನ ಹಾರ್ವರ್ಡಿನ ಸೈಂಟಿಸ್ಟಿಗೆ ಐವತ್ತು ಮಿಲಿಯನ್ ಡಾಲರ್ ಕೊಟ್ಟು ಅವರಿಂದ ಒಂದು ಹೊಸ ವಿಜ್ಞಾನ ಶುರು ಮಾಡಿದ್ರು. ಏನು ಅಂದರೆ ಸಕ್ಕರೆ ಹಾಳಲ್ಲ, ಫ್ಯಾಟ್ ಹಾಳಂತ ಹೇಳಿ ಅಂತ.
ಹ್ಮ್
ಸೊ ಅವ್ರು ಮಾಡಿದ್ರು ಒಂದು ಕೆಲಸ, ಒಳ್ಳೆ ಪೇಪರ್ ಎಲ್ಲ ಪಬ್ಲಿಷ್ ಮಾಡಿದ್ರು. ಪೇಪರ್ ಪಬ್ಲಿಷ್ ಮಾಡಲಿಕ್ಕೆ ಎಲ್ಲ ಅವ್ರಿಗೆ ಗೊತ್ತುಂಟು ಹೇಗೆ ಬರೆದ್ರೆ ಹೇಗೆ ಅದು ಪಬ್ಲಿಷ್ ಆಗ್ತಾ ಇದ್ರೆ ಸತ್ಯ ಸುಳ್ಳು ಇಲ್ಲ ಅದರಲ್ಲಿ, ಸುಳ್ಳು ಆಗ್ತದೆ ಸತ್ಯನೂ ಆಗ್ತದೆ.
ಹ್ಮ್ ಹ್ಮ್
ಅದ್ರ ಬರೆಯುವ ಕ್ರಮದಲ್ಲಿ ಬರೆದ್ರೆ ಅದು ಹೋಗ್ತದೆ. ಸತ್ಯವನ್ನೇ ನೀವು ಬರೀಲಿಕ್ಕೆ ಗೊತ್ತಿಲ್ಲದಿದ್ರೆ ಅವ್ರು ತೆಕ್ಕೊಳ್ಳೋದಿಲ್ಲ.
ಹ್ಮ್
ಸೊ ಅವ್ರು ಚೆನ್ನಾಗಿ ಮಾಡಿ ಒಂದು ದೊಡ್ಡ ಒಂದು ಪ್ರಾಜೆಕ್ಟ್ ಶುರು ಮಾಡಿದ್ರು. ಏನು ಅಂದರೆ ಫ್ಯಾಟಿನಿಂದ ಎಲ್ಲ ಆಗುದು, ಮತ್ತೆ ಫ್ಯಾಟನ್ನು saturated fat, unsaturated fat, cholesterol, good cholesterol, bad cholesterol, triglycerides, ಅದು ಇದು ಅಂತೆಲ್ಲ ಮಾಡಿದ್ರು.
hmm
ಇದೆಲ್ಲ ಮಾಡಿ ಈ ಐವತ್ತು ವರ್ಷದಲ್ಲಿ ಅವರು ಮಿಲಿಯಾಂತರ ದುಡ್ಡು ಮಾಡಿದ್ರು.
ಹ್ಮ್
ಈ ಫ್ಯಾಟ್ ಹಾಳು ಅಂತ ಹೇಳಿ ಈ ಸಕ್ಕರೆ ಅವರು ದುಡ್ಡು ಮಾಡಿದ್ರು. ಈಗ ಫ್ಯಾಟ್ ಹಾಳು ಅಂತ ಹೇಳಿ ಆ ಫ್ಯಾಟನ್ನು ಕೆಳಗೆ ತರಲಿಕ್ಕೆ, ಕೊಲೆಸ್ಟ್ರಾಲ್ ಕೆಳಗೆ ತರಲಿಕ್ಕೆ ಔಷಧಿಗಳು ಮಾಡಿದ್ರು. ಸುರುವಿಗೆ ಒಂದು ಕೊಲೆಸ್ಟ್ರಮೈನ್ ಇತ್ತು ಅರವತ್ತರ ದಶಕದಲ್ಲಿ. ಅದು ಈ ಹೊಯ್ಗೆ ಹಾಗೆ, ನಮ್ಮ ಹೊಯ್ಗೆ ಅಲ್ವಾ, ಅಷ್ಟು ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ದಿವಸಕ್ಕೆ ಮೂರು ಸಲ ತೆಕ್ಕೊಳ್ಬೇಕು.
ಹ್ಮ್
ಅದು ತೆಕ್ಕೊಂಡ್ರೆ ಮೂರು ಊಟನೇ ಆಯ್ತು, ಮತ್ತೆ ಊಟ ಮಾಡ್ಲಿಕ್ಕಿಲ್ಲ, ಜನರು ಊಟನೂ ಮಾಡ್ತಿರ್ಲಿಲ್ಲ.
ಹ್ಮ್
ಅದನ್ನು ತೆಕ್ಕೊಂಡು ಮನುಷ್ಯ ಫ್ಯಾಟ್ ಕೆಳಗೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದ ಕಷ್ಟಪಟ್ಟು.
ಹ್ಮ್
ಆದ್ರಿಂದ ಈಗ ಒಳ್ಳೆ ಸಣ್ಣ ಸಣ್ಣ ಮಾತ್ರೆಗಳು ಬಂದಿವೆ, ತುಂಬ ಕ್ರಯ ಕೊಡಬೇಕು.
ಹ್ಮ್
ತೆಕ್ಕೊಂಡ ಕೂಡಲೇ ಫ್ಯಾಟ್ನ ರಿಪೋರ್ಟ್ ಸರಿ ಆಗ್ತದೆ, ಮಾತ್ರ ದೇಹ ಹಾಳಾಗ್ತದೆ.
ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ದೇಹದಲ್ಲಿ ಹೃದಯಕ್ಕೆ ಅಪಾಯ ಆಗಲ್ವಾ ಅಂತ?
ಬ ಅಲ್ಲಿ ಹೃದಯಕ್ಕೆ ಅಪಾಯ ಅಲ್ಲ, ಹೃದಯಕ್ಕೆ ಒಳ್ಳೇದು.
ಹ್ಮ್ ಹ್ಮ್ ಜಾಸ್ತಿ ಆದ್ರೆ ಹ್ಮ್ ಹ್ಮ್
ಕೊಲೆಸ್ಟ್ರಾಲ್ ಹೆಚ್ಚಿದ್ದಾಗೆ ಬಹಳ ಒಳ್ಳೇದು. ಆ್ಯಕ್ಚುಲಿ ಈಗ ಫ್ರಾನ್ಸ್ನಲ್ಲಿ ಒಂದು ನರ್ಸಿಂಗ್ ಹೋಮ್ ಸ್ಟಡಿ ಮಾಡಿದ್ದಾರೆ, ತೊಂಬತ್ತು ವರ್ಷದ ಮೇಲಿನ ಮುದುಕರನ್ನು.
ಹ್ಮ್
ತೊಂಬತ್ತು ವರ್ಷದ ಮೇಲೆ ಆರೋಗ್ಯದಲ್ಲಿದ್ದವರು, ಹೃದಯ ಕಂಟಿದ್ದವರು ಏಳ್ನೂರು ಎಂಟುನೂರು ಐನೂರು ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಇತ್ತು.
ಹ್ಮ್
ಹಾಗಾಗಿ ಕೊಲೆಸ್ಟ್ರಾಲ್ ಹೆಚ್ಚಾದರೆ ಹಾಳೇನಿಲ್ಲ, ಕೊಲೆಸ್ಟ್ರಾಲ್ ಯಾವ ತೊಂದರೆನೂ ಇಲ್ಲ. ಕೊಲೆಸ್ಟ್ರಾಲ್ ದೇಹಕ್ಕೆ ಬೇಕಾಗಿ ಕೊಲೆಸ್ಟ್ರಾಲ್ ನಮ್ಮ ದೇಹನೇ ಮಾಡೋದು.
ಹ್ಮ್.
ನಾವು ಆಹಾರ ತಿಂದಿದ್ರೆ ಕೊಲೆಸ್ಟ್ರಾಲ್ ಆಗುದಿಲ್ಲ.
ಓಕೆ.
ನಾವು ಅದೊಂದು ಹತ್ತು ಪರ್ಸೆಂಟ್ ಅಷ್ಟೇ, ಅದು ದೊಡ್ಡ ಸಂಗತಿ ಏನಿಲ್ಲ.
ಹ್ಮ್.
ಆದರೆ ನಮ್ಮ ದೇಹ ಸುಮ್ಮನೆ ನಮಗೆ ಬೇಡದ ಒಂದು ಮಾಡುವುದಿಲ್ಲ. ನಿಮಗೆ ತುಂಬ ಸ್ಟ್ರೆಸ್ ಇದ್ದರೆ ಕೊಲೆಸ್ಟ್ರಾಲ್ ಹೆಚ್ಚು ಅಗತ್ಯ ಉಂಟು.
ಹ್ಮ್.
ಯಾಕಂದರೆ ಸ್ಟ್ರೆಸ್ ಹೆಚ್ಚು ಸೆಲ್ಸ್ ಸತ್ತು ಹೋಗ್ತದೆ. ಸೆಲ್ಸ್ ಪುನಃ ಹುಟ್ಟಬೇಕಾದ್ರೆ ಅದಕ್ಕೆ ಕೊಲೆಸ್ಟ್ರಾಲ್ ಬೇಕು. ಪ್ರತಿ ಹುಟ್ಟಿದ ಸೆಲ್ಲಿಗೆ ಅದರದ್ದು ಕಂಪೌಂಡ್ ವಾಲ್ ಕೊಲೆಸ್ಟ್ರಾಲ್. ಹಾಗಾಗಿ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಆಗಿ ತುಂಬ ಕಣಗಳು ಸತ್ತು ಹೋದರೆ ಹೊಸ ಕಣಗಳು ಆಗಬೇಕಾದ್ರೆ ಕೊಲೆಸ್ಟ್ರಾಲ್ ಬೇಕು.
ಓಕೆ ಡಾಕ್ಟರ್, ಇವಾಗ ಒಬೇಸ್ ಇದ್ರೆ ಒಬೆಸಿಟಿ ಹೆಚ್ಚಾದಷ್ಟು ಹೃದಯಕ್ಕೆ ಅಪಾಯ ಜಾಸ್ತಿ, ಹೃದಯ ಹಾಳಾಗತ್ತೆ. ಸೊ ಕೇರ್ಫುಲ್ ಆಗಿರ್ಬೇಕು, ವೆಯ್ಟ್ ಗೈನ್ ಆಗ್ಬಾರ್ದು, ನಾವು ಒಂದು ವೆಯ್ಟ್ ಅನ್ನ ಮೇಂಟೈನ್ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಇದೆಷ್ಟು ನಿಜ, ಎಷ್ಟು ಸುಳ್ಳು ಅಂತ ಹೇಳ್ತಾರೆ?
ವೆಲ್ ಅದರಲ್ಲಿ ಅದನ್ನು ಅದೇ ಸರಿ, ಅದು ಕರೆಕ್ಟ್.
ಹ್ಮ್.
ವೆಯ್ಟ್ ಹೆಚ್ಚಾದರೆ ಏನಾಗ್ತದೆ, ಆ ತೂಕವನ್ನು ಹೊತ್ತುಕೊಂಡು ಹೋಗುವಲ್ಲ, ಅದಕ್ಕೆ ಕಷ್ಟ ಹೆಚ್ಚಾಗ್ತದೆ.
ಹ್ಮ್.
ಅದು ಒಂದು.
ಹ್ಮ್.
ಎರಡನೇದು, ಒಂದು ಕಿಲೋಗ್ರಾಮ್ ಎಕ್ಸ್ಟ್ರಾ ವೆಯ್ಟ್ನಲ್ಲಿ ಫ್ಯಾಟ್ನಲ್ಲಿ ಎಂಟುನೂರು ಕಿಲೋಮೀಟರ್ ಕ್ಯಾಪಿಲರೀಸ್ ಉಂಟು, ಎಂಟುನೂರು ಕಿಲೋಮೀಟರ್.
ಹ್ಮ್.
ಹಾಗಿದ್ರೆ ಒಂದು ಹತ್ತು ಕಿಲೋ ಕಿಲೋ ಹೆಚ್ಚಿದ್ರೆ ಎಂಟು ಸಾವಿರ ಕಿಲೋಮೀಟರ್ ಹೆಚ್ಚಾಯಿತು. ಅಷ್ಟಕ್ಕೆ ನೀರು ಹರಿಸ್ಲಿಕ್ಕೆ ಹಾರ್ಟಿಗೆ ಕೆಲಸ ಹೆಚ್ಚಾಯ್ತಲ್ಲ.
ಹ್ಮ್.
ಸೊ ಹಾರ್ಟಿಗೆ ನಿಜವಾಗಿ ಕೆಲಸ ಹೆಚ್ಚಿಗೆ, ಅದು ಒಂದು.
ಓಕೆ. ಹ್ಮ್.
ಎರಡನೇದು, ವೆಯ್ಟ್ ಹೆಚ್ಚಾದ ನಂತರ ತುಂಬ ರಿಸ್ಕ್, ಅದು ಬೇರೆ ರಿಸ್ಕ್ಗಳುಂಟು. ಮೆಟಬಾಲಿಕ್ ಡಿಸೀಸಸ್ಸು, ಸಕ್ಕರೆ ಕಾಯಿಲೆ ಇಂಥದ್ದೆಲ್ಲ ಬರ್ತದೆ, ಬ್ಲಡ್ ಪ್ರೆಷರ್ ಬರ್ತದೆ.
ಹ್ಮ್.
ಆದರೆ ಸುಮ್ಮನೆ ಒಂದು ಸ್ವಲ್ಪ ವೆಯ್ಟ್ ಹೆಚ್ಚಿದ್ದು ಕೂಡಲೇ ಅದನ್ನೆಲ್ಲ ಏನೇನೋ ಮಾಡಿ ಕೆಳಗೆ ತರಬೇಕು ಅಂತಿಲ್ಲ.
ಹ್ಮ್.
ಯಾಕಂದರೆ ಐಡಿಯಲ್ ಒಂದು ಐದು ಪರ್ಸೆಂಟ್ ಹೆಚ್ಚು ವೆಯ್ಟ್ ಇದ್ದರೆ ಅವರು ಸಹ ಬದುಕಿದಷ್ಟು ಕಾಲ ಬೇರೆಯವರು ಬದುಕುವುದಿಲ್ಲ.
ಓಕೆ. ಹ್ಮ್. ಹ್ಮ್.
ಸೊ ಸ್ವಲ್ಪ ವೈ ಓವರ್ ವೆಯ್ಟ್ ಇದ್ದರೆ ಒಳ್ಳೇದು, ಹೆಚ್ಚು ಓವರ್ ವೆಯ್ಟ್ ಇರಬಾರ್ದು.
ಓಕೆ.
ಅದು ಓವರ್ ವೆಯ್ಟ್ ಇದ್ದವನು ಕೂಡ ಒಳ್ಳೆ ಕೆಲಸ ಮಾಡಿದರೆ ಅವನಿಗೇನು ಅನಾರೋಗ್ಯ ಬರುವುದಿಲ್ಲ.
ಹ್ಮ್ ಆಕ್ಟಿವ್ ಆಗಿರ್ಬೇಕು.
ಆಕ್ಟಿವ್ ಆಗಿರಬೇಕು. An active overweight person is healthier than in inactive thin person.
ಹ್ಮ್.
ಒಬ್ಬ ಸಣ್ಣ ಸಣ್ಣ ಏನು ಕೆಲಸ.